Delhi ಚುನಾವಣೆ ಸೋಲಿಂದ ಕಂಗೆಟ್ಟಿದ್ದೆ ಕಾಂಗ್ರೆಸ್ನ ಹೈಕಮಾಂಡ್. ಕರ್ನಾಟಕದತ್ತ ಫೋಕಸ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನ ನಾಯಕರು. ದೆಹಲಿ ಚುನಾವಣೆಗೆ ಅಲ್ಲಿ ಸೋಲಾದ ಮೇಲೆ ಗಟ್ಟಿ ರಾಜ್ಯ ಅಂತ ಇರೋದು ಕರ್ನಾಟಕ, ಆಮೇಲೆ ನಂತರದಲ್ಲಿ ತೆಲಂಗಾಣ ಒಂದು ಕಡೆ ಇರಬಹುದು. ಈ ಕಡೆ ನಾವು ಫೋಕಸ್ ಮಾಡೋಣ ಅಂತ ಕಾಂಗ್ರೆಸ್ ನಾಯಕರು ಚಿತ್ತ ಹರಿಸಿದ್ದಾರೆ. ಕರ್ನಾಟಕದಲ್ಲಿ ಸುಭದ್ರ ಸರ್ಕಾರವನ್ನು ಮುನ್ನಡೆಸಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ಸದ್ಯಕ್ಕೆ ಯಾವುದೇ ಬದಲಾವಣೆಗೆ ಕೈ ಹಾಕಬಾರ್ದು. ಇಲ್ಲಿ CM change ಮಾಡು, ಅವರನ್ನು ಚೇಂಜ್ ಮಾಡು, ಇವರನ್ನು ಚೇಂಜ್ ಮಾಡು, 50-50 ಅವಕಾಶ ಕೊಡು, ಈ ಥರದ್ದು ಏನೇ ಚೇಂಜಸ್ಸನ್ನು ಮಾಡಬಾರ್ದು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಈ ಬದಲಾವಣೆಗೆ ಕೈ ಹಾಕೋದು ಕೆಂಡ ಜೊತೆ ಸರ್ಸಾಡೋದೆಲ್ಲ ಒಂದೇ ಅಂತ ತೀರ್ಮಾನಕ್ಕೆ ಬಂದಿದ್ದಾರೆ. ಕರ್ನಾಟಕದಿಂದಾನೇ ಉಳಿದ ರಾಜ್ಯಗಳ ಕಡೆಗೆ ಈಗ ಮತ್ತೆ ನಾವು ಫೋಕಸ್ ಮಾಡಬೇಕು, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬಲವರ್ಧಿಸಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೈಕಮಾಂಡ್ ನಡೆಯಿಂದ CM Siddaramaiah ಅವರಿಗೆ ಮತ್ತಷ್ಟು ಬಲ ಬಂದಂತಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಈಗ ಇದೆ, ಬೇರೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಸೋಲ್ತಾ ಇದ್ದರೆ ಸಿದ್ದರಾಮಯ್ಯನವ್ರನ್ನ ಯಾರೂ ಟಚ್ ಮಾಡೋಕ್ಕೆ ಬರಲ್ಲ ಇಲ್ಲಿ. ಅಕಸ್ಮಾತ್ ಎಲ್ಲ ಕಡೆಗಳಲ್ಲೂ ಕೂಡ ಕಾಂಗ್ರೆಸ್ಸೇ ಗೆದ್ದುಕೊಂಡು ಬರ್ತಾ ಇತ್ತು ಅಂತ ಅಂದುಕೊಂಡಾಗ ಅವಾಗೇನು ಮಾಡ್ತಾರೆ, ಇಲ್ಲೂ ಒಂದು ಟ್ರೈ ಮಾಡೋಣ, ಇವರೊಬ್ಬರಿಂದನೇ ಅಲ್ವಲ್ಲ ನಾವು, ಇನ್ನು ಒಂದು ಆಲೋಚನೆ ಸಹಜವಾಗಿ ಬಂದುಬಿಡುತ್ತೆ. ಆದರೆ ಈಗ ಸಿದ್ದರಾಮಯ್ಯನವ್ರಿಗೆ ಮತ್ತಷ್ಟು ಶಕ್ತಿ ಬಂದಿದೆ. ಈಗ DKಶಿ ಅವ್ರಿಗೂ ಆನೆ ಬಲ ಬರುತ್ತೆ. ಈ ಥರ ಗುಂಪು ಬಣಗಳ ಮೀಟಿಂಗು, ಡಿನ್ನರ್ಗೆ ಸೇರ್ತಾ ಇದ್ವಿ, ಲಂಚಿಗೆ ಸೇರ್ತಾ ಇದ್ವಿ, ಅದು ಇದು ಮಾಡ್ತಾ ಇದ್ವಿ, ಈ ಥರದ್ದು ಬರಲ್ಲ. ಮುಡಾ ಕೇಸಲ್ಲಿ ರಿಲೀಫ್ ಆಗಿದ್ದಾರೆ CM, ಅವರ ಕುರ್ಚಿ ಕೂಡ ಅಬಾಧಿತ. ಈಗ CM DCM ಮೂಲಕನೇ ಬೇರೆ ರಾಜ್ಯಗಳಲ್ಲಿ ನಾಯಕತ್ವ ಬಲವರ್ಧನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದಂತೆ ಕಾಣಿಸ್ತಾ ಇದೆ. ಕರ್ನಾಟಕ ಮಾದರಿಯಲ್ಲಿ ಪಕ್ಷ ಸಂಘಟನೆಯ ಕಡೆಗೆ ಹೈಕಮಾಂಡ್ ನೋಟ ಇದೆ.